Hello everyone, welcome to RK Study Info YouTube channel. So finally Karnataka SET 2023 ಜನವರಿ 13ನೇ ತಾರೀಕಿಗೆ ಎಕ್ಸಾಮ್ ಏನಿತ್ತು, ಆಲ್ಮೋಸ್ಟ್ 19 ದಿನ ಆದ ಮೇಲೆ ನಿಮ್ಮ ಒಂದು ತಾತ್ಕಾಲಿಕ ಕೀ ಉತ್ತರಗಳು, ಪ್ರಾವಿಷನಲ್ ಅಫಿಷಿಯಲ್ ಕೀ ಆನ್ಸರ್ಸ್ ಗಳನ್ನ ಕೆಸೆಟ್ ವೆಬ್ಸೈಟ್ ಅಲ್ಲಿ, ಕೆಇಎ ವೆಬ್ಸೈಟ್ ಅಲ್ಲಿ ಇವತ್ತು ಬೆಳಿಗ್ಗೆ 30 ಜನವರಿಗೆ ಅಪ್ಲೋಡ್ ಮಾಡಲಾಗಿದೆ. ಸೊ ಈ ಒಂದು ಕೀ ಉತ್ತರಗಳನ್ನ ಯಾವ ರೀತಿ ಪಡಿಬೇಕಾಗತ್ತೆ ಆಲ್ರೆಡಿ ನೋಡ್ತಾ ಇರ್ಬೋದು ನಿಮ್ಮ ಸ್ಕ್ರೀನ್ ಮೇಲೆ. KSET 2023 provisional key answer general paper 1 ಸರ್ನ ಆಲ್ರೆಡಿ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಶೇರ್ ಮಾಡಿರ್ತೇವೆ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ನೀವು PDF ಗಳನ್ನ ಪಡಿಬಹುದು ಅಥವಾ ಡೈರೆಕ್ಟ್ ಆಗಿ ಇಲ್ಲಿಂದಾನೇ ಡೌನ್ಲೋಡ್ ಮಾಡ್ಕೋಬಹುದು ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ತಾತ್ಕಾಲಿಕ ಕೀ ಉತ್ತರಗಳನ್ನ ಆ ಒಂದು ಫೋಲ್ಡರ್ನ ಕ್ಲಿಕ್ ಮಾಡಿದಾಗ ನಿಮಗೆ ನಿಮ್ಮ ನಿಮ್ಮ ವಿಷಯಗಳ ಎಲ್ಲಾ ವಿಷಯಗಳು ಸೇರಿ ಆಲ್ಮೋಸ್ಟ್ 40+ ವಿಷಯಗಳು, ಇನ್ಕ್ಲೂಡಿಂಗ್ ಜನರಲ್ ವಿಷಯಗಳು ಸೇರಿ 40ಕ್ಕೂ ಹೆಚ್ಚು ವಿಷಯಗಳ ತಾತ್ಕಾಲಿಕ ಕೀ ಉತ್ತರಗಳನ್ನ ಈಗ 30 ಜನವರಿ 2024 ಬೆಳಗ್ಗೆ 10 ಗಂಟೆಗೆ ಅವ್ರು ಏನ್ ಮಾಡಿದ್ದಾರೆ, ಅಪ್ಲೋಡ್ ಅನ್ನ ಮಾಡಿದ್ದಾರೆ. ಜಸ್ಟ್ ನಿನ್ನೆ 29ನೇ ತಾರೀಕಿಗೆ PSI ಎಕ್ಸಾಮ್ದು ಕೀ ಆನ್ಸರ್ನ, ಪ್ರಾವಿಷನಲ್ ಕೀ ಆನ್ಸರ್ನ ಅವರು ಅಪ್ಲೋಡ್ ಮಾಡಿದ್ರು. ಸೊ ತುಂಬಾ ಜನ ಆಸ್ಪಿರೆಂಟ್ಸ್ಗಳು ಕೇಳ್ತಾ ಇದ್ರು, ಸರ್ ಆಯ್ತಾ ಎಕ್ಸಾಮ್ ಆಗಿ ಸುಮಾರು ದಿನ ಆಯ್ತು, ಯಾವಾಗ ಅಪ್ಲೋಡ್ ಮಾಡ್ತಾರೆ ಅಂತ ಹೇಳಿ. ನೋಡಿ, ತುಂಬಾ ವಿಷಯಗಳು ಇದ್ದಿದ್ರಿಂದ ಅಂಡ್ ಕೆಇಎ ಮೊಟ್ಟ ಮೊದಲ ಬಾರಿಗೆ ಕೆಸೆಟ್ ಎಕ್ಸಾಮ್ ನಡೆಸ್ತಾ ಇದ್ದಿದ್ರಿಂದ so I think they have taken a little time ಅಂತ ಹೇಳ್ಬೋದು. ಬಟ್ ಪ್ರಾವಿಷನಲ್ ಕೀ ಆನ್ಸರ್ಸ್ ಗಳನ್ನ ಈಗ ಅಪ್ಲೋಡ್ ಮಾಡಿದ್ದಾರೆ. ಸೊ ಈಗ ನೀವೇನ್ ಮಾಡ್ಬೇಕಾಗತ್ತೆ, ಆ ಒಂದು ನಿಮ್ಮ ನಿಮ್ಮ ಕೀ ಆನ್ಸರ್ಸ್ ಗಳನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಏನು ಎಕ್ಸಾಮ್ಗೆ ಅಟೆಂಡ್ ಆಗಿದ್ರಿ, ಸೊ ಆ ಒಂದು OMR sheet ಆಗಿರ್ಬೋದು ಅಥವಾ ಕ್ವಶನ್ ಪೇಪರ್ ಆಗಿರ್ಬೋದು, ಅದರಲ್ಲಿ ಯಾವ್ಯಾವ ಆನ್ಸರ್ಸ್ನ ನೀವು ಟಿಕ್ ಹಾಕಿದ್ದೀರಾ ಅಂಡ್ ಬಹಳ ಇಂಪಾರ್ಟೆಂಟ್ ಸೀರೀಸ್ನ ನೋಡ್ಕೊಳ್ಳಿ. ನೋಡಿ, A1 ಇದೆ, B1 ಇದೆ, C1 ಇದೆ, D1 ಇದೆ. ಸರ್ನ ನಿಮ್ಮ ನಿಮ್ಮ ಕರೆಕ್ಟ್ ಆಗಿರುವಂತಹ ಒಂದು ಸೀರೀಸ್ ಯಾವುದು ಅದನ್ನ ನೋಡಿಕೊಂಡು ನೀವು ಯಾವ್ಯಾವುದಕ್ಕೆ ಟಿಕ್ ಹಾಕಿದ್ದೀರಾ ಅದನ್ನೆಲ್ಲ ನೋಡ್ಕೊಳ್ಳಿ ಆಸ್ಪಿರೆಂಟ್ಸ್. ಈಗ ಹಾಗೇನೆ ಬಹಳ ಮುಖ್ಯವಾಗಿ what are the next procedures, ಆಯ್ತಾ, ಮುಂದಿನ ಒಂದು ಹಂತಗಳೇನು, ಈ ಒಂದು ಏನಾಗುತ್ತೆ ನೆಕ್ಸ್ಟ್ ಅಂತ ಹೇಳೋದಾದ್ರೆ ಆಕ್ಚುಲಿ ಎಸ್ ನೋಡ್ತಾ ಇರ್ಬೋದು, ತಾತ್ಕಾಲಿಕ ಕೀ ಉತ್ತರ ಸಂಬಂಧ ಒಂದು ಪ್ರಕಟಣೆ ಅಂತ ಹೇಳಿ ಇಲ್ಲಿ ಬಿಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ಲೈವ್ ಅಲ್ಲಿ ನಿಮಗೆ ತೋರಿಸ್ತಾ ಇದ್ದೇವೆ. ಸೊ ಇಲ್ಲಿ ಪ್ರಕಟಣೆಯನ್ನ ಹೇಳಿದ್ದಾರೆ, ಒಂದು ಸರ್ಕ್ಯುಲರ್ನ ಅವರು ಜಾರಿಗೆ ಮಾಡಿದ್ದಾರೆ. ಕೆಸೆಟ್ 2023ರ ಪರೀಕ್ಷೆಗೆ ಸಂಬಂಧಿಸಿದಂತೆ ಕೀ ಉತ್ತರಗಳನ್ನ ನಾವೇನ್ ಮಾಡಿರ್ತೇವೆ, ಅಪ್ಲೋಡ್ ಮಾಡಿರ್ತೇವೆ. ಸದರಿ ಕೀ ಉತ್ತರಗಳನ್ನ ಕುರಿತು ಅಬ್ಜೆಕ್ಷನ್ಸ್ ಏನಾದರೂ ಇದ್ರೆ ಕೆಇಎ ವೆಬ್ಸೈಟ್ ನಲ್ಲಿ ಹಾಕಿರುವ ಲಿಂಕ್ಗಳ ಮೂಲಕ ಆಕ್ಷೇಪಣೆ ಸಲ್ಲಿಸಬಹುದು. ಸರಿನಾ? ನಿಮಗೇನು ಈ ಒಂದು ಕೆಇಎ ವೆಬ್ಸೈಟ್ ಅನ್ನ ತೋರಿಸಿದ್ವಿ, ಅಲ್ಲೇ ಒಂದು ಲಿಂಕ್ ನ ಕೊಡ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ. ಸೊ ಆ ಒಂದು ಲಿಂಕ್ ಗಳನ್ನ ಬಳಸ್ಕೊಂಡು ನೀವೇನ್ ಮಾಡ್ಬೋದು, ಈ ಒಂದು ಒಂದ್ ವೇಳೆ ನಿಮ್ಗೆ ಏನಾದರೂ ಅಬ್ಜೆಕ್ಷನ್ ಇದ್ರೆ, ಇವರು ಕೊಟ್ಟಂತಹ ಒಂದು ಕೀ ಆನ್ಸರ್ಸ್ ನಿಮಗೆ ಸಮಂಜಸ ಅಲ್ಲ ಅಂತ ಅನಿಸಿದ್ದೇ ಆಗಿತ್ತು ಅಂತಂದ್ರೆ ಅದಕ್ಕೆ ಸರಿಯಾಗಿರುವಂತಹ ಪ್ರೂಫ್ ಜೊತೆಗೆ, ಆಯ್ತಾ, ನಿಮ್ಗೆಲ್ಲ ಗೊತ್ತಿರುತ್ತೆ ಯಾವ ರೀತಿ ಅಬ್ಜೆಕ್ಷನ್ ನ ಕೊಡಬೇಕು ಅಂತೇಳಿ. ಸೊ ಅದರ ಜೊತೆಗೆ ನೀವೇನ್ ಮಾಡ್ಬೇಕಾಗತ್ತೆ, ಕೆಸೆಟ್ 2023ರ ಅಧಿಸೂಚನೆಯಲ್ಲಿ ಹೇಳಿದ್ದಾರೆ ಅವರು, ಪ್ರತಿ ಒಂದು ಪ್ರಶ್ನೆಗೆ 300 ರುಪೀಸ್ ನ ಚಾರ್ಜ್ ಮಾಡ್ತಾರೆ ಅವರು. ಆನ್ಲೈನ್ ಮೂಲಕ ದಿನಾಂಕ 31 ಅಂದ್ರೆ ನಾಳೆಲಿಂದ ಹಿಡ್ಕೊಂಡು 7/2/2024, ಆಲ್ಮೋಸ್ಟ್ ಒಂದು 7 ಡೇಸ್ 8 ಡೇಸ್ ನಿಮಗೆ ಟೈಮ್ ಸಿಕ್ಕಿದೆ ನೋಡಿ. ಸೊ ಪಾವತಿ ಮಾಡಿ ಆಕ್ಷೇಪಣೆಗಳನ್ನ ದಿನಾಂಕ 7/2/2024, February 7 ಸಂಜೆ 5 ಗಂಟೆಯವರೆಗೆ ನೀವೇನ್ ಮಾಡ್ಬೋದು, ಆ ಒಂದು ಆನ್ಲೈನ್ ಮೂಲಕ ನೀವು ಆಕ್ಷೇಪಣೆಯನ್ನ ಸಲ್ಲಿಸಬಹುದು ಆಸ್ಪಿರೆಂಟ್ಸ್. ಆಕ್ಷೇಪಣೆ ಮೀನ್ಸ್ ಅಬ್ಜೆಕ್ಷನ್ಸ್ ಗಳನ್ನ ಹಾಕ್ಬೋದು. Not only in the general subject, ನಿಮ್ಮ ಒಂದು ಸಬ್ಜೆಕ್ಟ್ ವಿಷಯದಲ್ಲಿನೂ ನಿಮಗೆ ಅವ್ರು ಕೊಟ್ಟಂತಹ ಆನ್ಸರ್ ನಿಮಗೆ ಅದು ಕರೆಕ್ಟ್ ಇಲ್ಲ ಅಂತ ಅನಿಸ್ತಾ ಇದ್ರೆ, ಹಾಗೆ ಜೆನ್ಯೂನ್ ಆಗಿ ಆಯ್ತಾ, ಒಂದ್ ವೇಳೆ ತಪ್ಪು ಇತ್ತು ಅಂತಂದ್ರೆ ನೀವೇನ್ ಮಾಡ್ಬೋದು, ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಗಳನ್ನ ಕೊಟ್ಟು ಅದನ್ನ ಆಕ್ಷೇಪಣೆಗೆ ಹಾಕ್ಬೋದು ಆಸ್ಪಿರೆಂಟ್ಸ್. ಸೊ ಯಾವಾಗಿಂದ ಯಾವಾಗವರೆಗೆ? ನಾಳೆಯಿಂದ ಹಿಡ್ಕೊಂಡು 31 ಜನವರಿ 2024ರಿಂದ ಹಿಡ್ಕೊಂಡು ಫೆಬ್ರವರಿ 7 ವರೆಗೆ. ಓಕೆ ಆಸ್ಪಿರೆಂಟ್ಸ್, ಅದಾದ್ಮೇಲೆ ಏನಾಗುತ್ತೆ ಸರ್? ನೋಡಿ, ಇದಾದ್ಮೇಲೆ ಏನಾಗುತ್ತೆ ಅಂತ ಹೇಳೋದಾದ್ರೆ ಈ ಒಂದು ಎಸ್ ಸೊ ಏನ್ ಮಾಡ್ತಾರೆ ಅಂತ ಹೇಳೋದಾದ್ರೆ 7ನೇ ತಾರೀಕು ಅಂತ ಹೇಳಿದ್ದಾರೆ. ಸೊ 7ನೇ ತಾರೀಕು ಅಂತಂದ್ರೆ ಅಲ್ಲಿಂದ ಒಂದು ಆಲ್ಮೋಸ್ಟ್ ಒಂದು 5 to 10 days ಆದ್ಮೇಲೆ ಆಯ್ತಾ, 5 to 10 days ಆದ್ಮೇಲೆ ಅವರು ಸರಿಯಾಗಿ ಎಲ್ಲ ಅಬ್ಜೆಕ್ಷನ್ಸ್ ಗಳನ್ನ ಸಂಗ್ರಹ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಎಕ್ಸ್ಪರ್ಟ್ ಕಮಿಟಿಯನ್ನ ಆಯ್ತಾ ಮಾಡ್ಬಿಟ್ಟು ಏನ್ ಮಾಡ್ತಾರೆ, ಯಾವ್ಯಾವ ಸರಿ ಇರ್ಲಿಲ್ವೋ ಅದನ್ನೆಲ್ಲ ಸರಿ ಮಾಡಿ, ಒಂದ್ ವೇಳೆ ಇತ್ತು ಅಂತಂದ್ರೆ, ಮಿಸ್ಟೇಕ್ಸ್ ಇತ್ತು ಅಂತಂದ್ರೆ, ಸೊ ಅಲ್ಲಿಂದ ಒಂದು 10 ಡೇಸ್ ಅಂತಂದ್ರೆ ಈ ಒಂದು ಸರಿನಾ ಫೆಬ್ರವರಿ 17 ನಂತರ ಏನಾಗುತ್ತೆ, I think corrections ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಮಾರ್ಚ್ ಮಿಡ್ಲಲ್ಲಿ ಆಯ್ತಾ, ಅಲ್ಲಿಂದ ಒಂದು 40 ಡೇಸ್ ಅಂತಂದ್ರೆ ಮಾರ್ಚ್ ಮಿಡ್ಲಲ್ಲಿ 30 to 40 days ಅಂದ್ರೆ ಮಾರ್ಚ್ ಮಿಡ್ಲಲ್ಲಿ ಅಥವಾ ಮಾರ್ಚ್ ಒಳಗಡೆನೆ ನಿಮ್ಮ ಒಂದು ರಿಸಲ್ಟ್ ಏನಾಗುತ್ತೆ ಪ್ರಕಟ ಆಗುತ್ತೆ ನೋಡಿ ಆಸ್ಪಿರೆಂಟ್ಸ್, ಸರಿನಾ? ಸೊ ನಿಮ್ಗೆಲ್ಲ ಗೊತ್ತಾಯ್ತು, ಈ ಒಂದು ಫೆಬ್ರವರಿ 7ನೇ ತಾರೀಕುವರೆಗೆ ಅಬ್ಜೆಕ್ಷನ್ಸ್ ಹಾಕೋದಕ್ಕೆ ಟೈಮ್ ಅನ್ನು ಕೊಟ್ಟಿದ್ದಾರೆ. ಸೊ ಅಬ್ಜೆಕ್ಷನ್ ನೀವು ಸಲ್ಲಿಸಬಹುದು ಆನ್ಲೈನ್ ಮೂಲಕ. ಸೊ ಅಲ್ಲಿಂದ ಒಂದು 10 ಡೇಸ್ ಆದ್ಮೇಲೆ ನಿಮ್ಮ ಒಂದು ಫೈನಲ್ ಕೀ ಆನ್ಸರ್ಸ್ ಗಳನ್ನ ಬಿಡ್ತಾರೆ, ಸರಿನಾ? ಹಾಗೇನೆ ಆಸ್ಪಿರೆಂಟ್ಸ್, ಅಲ್ಲಿಂದ ಒಂದು 30 to 40 days ನ ಒಳಗಡೆನೆ ಅಥವಾ 25 to 30 days ಒಳಗಡೆನೆ, 1 ಮಂತ್ ಅಂತ ಅನ್ಕೋಬಹುದು. ಸೊ ಅದರ ಒಳಗಡೆನೆ ಏನಾಗುತ್ತೆ, ನಿಮ್ಮ ಒಂದು ಪೇಪರ್ ಎಲ್ಲ ಕರೆಕ್ಷನ್ ಆಗಿ ಮಾರ್ಚ್ ಅಂತ್ಯದ ವೇಳೆಗೆ ಅಥವಾ ಮಾರ್ಚ್ 20ನೇ ತಾರೀಕು ಮೇಲ್ಪಟ್ಟು ನಿಮ್ಮ ಒಂದು ರಿಸಲ್ಟ್ ಬರುವಂತಹ ಸಾಧ್ಯತೆಗಳು ಇರ್ತವೆ ಆಸ್ಪಿರೆಂಟ್ಸ್, ಸರಿನಾ? ಸೊ I hope ನೀವೆಲ್ಲ ಎಕ್ಸಾಮ್ನ ಚೆನ್ನಾಗಿ ಮಾಡಿದ್ದೀರಾ. ಅಂಡ್ ಬಹಳ ಇಂಪಾರ್ಟೆಂಟ್ಲಿ ಈ ಒಂದು ಜನರಲ್ ಪೇಪರ್ಗೆ ಸಂಬಂಧಿಸಿದಂಗೆ ಆಯ್ತಾ, ನಿಮ್ಗೇನ್ ನಾವು ಪಾಠ ಮಾಡಿದ್ವಿ, ಟೀಚಿಂಗ್ ಆಪ್ಟಿಟ್ಯೂಡ್ ಆಗಿರ್ಬೋದು, ರಿಸರ್ಚ್ ಆಪ್ಟಿಟ್ಯೂಡ್ ಆಗಿರ್ಬೋದು, ಸರಿನಾ, ಹಾಗೆ ಈ ಕಮ್ಯುನಿಕೇಶನ್ ಆಗಿರ್ಬೋದು. ಸೊ ಅಲ್ಲಿಂದನೇ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗಳು ಆಯ್ತಾ, ಈ ಟೀಚಿಂಗ್ ಆಪ್ಟಿಟ್ಯೂಡ್ ಏನೇನು ನಾವು ಟಾಪಿಕ್ಸ್ ಗಳನ್ನ ಕವರ್ ಮಾಡಿದ್ದೇವೆ, ಡೈರೆಕ್ಟ್ ಕ್ವಶನ್ಗಳನ್ನೇ ಕೇಳಿದ್ರು. ತುಂಬಾ ಜನ ಅದನ್ನ ಅಪ್ರಿಸಿಯೇಷನ್ ಮಾಡ್ಕೊಂಡ್ರು ಅಭ್ಯರ್ಥಿಗಳು. ಬಟ್ ಎನಿಹೌ ಕೀ ಆನ್ಸರ್ಸ್ ಗಳನ್ನ ನೀಟಾಗಿ ನೋಡ್ಕೊಳ್ಳಿ. ಹಾಗೇನೆ ಆಸ್ಪಿರೆಂಟ್ಸ್, ಕೆಸೆಟ್ಗೆ ಸಂಬಂಧಪಟ್ಟಂತೆ ಏನೇ ಒಂದು ಅಪ್ಡೇಟ್ ಬಂದ್ರೆ ಖಂಡಿತವಾಗಿ ನಿಮಗೆ ತಿಳಿಸ್ತೇವೆ. ಹಾಗೆ ಮುಂದಿನ ಒಂದು ಕೆಸೆಟ್ ಮತ್ತೆ UGC net June ಅಲ್ಲಿ ಆಗುತ್ತೆ, ಸರಿನಾ? ಜೂನ್ ಅಲ್ಲಿ ಈ ಒಂದು 2024ರ UGC net exam ಇರುತ್ತೆ. ಹಾಗೆ ನಮ್ಮ ಕರ್ನಾಟಕದ ಕೆಸೆಟ್ ಎಕ್ಸಾಮ್ ಸಹ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಒಳಗಡೆನೆ ನಡೆಸುವಂತಹ ಸಾಧ್ಯತೆಗಳಿರ್ತವೆ. ಸೊ ಅದಕ್ಕೂ ಸಹ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಕ್ಲಾಸಸ್ಗಳು ಇರ್ತವೆ ಫ್ರೀಯಾಗಿ. ಸೊ ಅದರ ಬೆನಿಫಿಟ್ ನ ತಗೊಳ್ಳಿ ಅಂತ ಹೇಳ್ತಾ, thank you for listening. God bless you all.